ನ್ಯಾಯ, ನೀತಿ, ಸದ್ಧರ್ಮ, ಶೌರ್ಯ, ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಮೇಲ್ದುರ್ಗ ಸಂಪಿಗೆ ಸಿದ್ದೇಶ್ವರನ ಗುಡಿ ಇದು ಸ್ನೇಹಿತರೆ.
ಮದಕರಿ ನಾಯಕನ ವಂಶಸ್ಥರಿಗೂ ಪಟ್ಟಾಭಿಷೇಕ ಆಗ್ತಿದೆ ಈ ಜಾಗದಲ್ಲಿ. ಇಲ್ಲೆಲ್ಲ ಸ್ವಲ್ಪ ಸಿದ್ಧರುಗಳು ಸಾಧಕರೆಲ್ಲ ಇರ್ತಾ ಇದ್ರು. ಅಲ್ಲಿಂದ ಒಂದು ಸ್ವಲ್ಪ ಸುರಂಗ ಇದೆ. ಸೊ ಈ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಮಠದ ತರ ಇದೆ. ರಾತ್ರಿ ಹೊತ್ತಿನಾಗ ಅಲ್ಲಿಂದ ಅಲ್ಲಿಗೆ ಓಡಾಡ್ಲಿಕ್ಕೆ ಎಲ್ಲ ಇದೆ. ಬಹಳ ವಿಶೇಷವಾದಂಥ ವಿನ್ಯಾಸ. ಇದನ್ನು ಸುಮಾರು 12ನೇ ಶತಮಾನಕ್ಕೆ ಮುಂಚೆಯಿಂದ ಇದೆ. ಈ ಪ್ರದೇಶ ಎಲ್ಲ ಜಾಲಗಾರ ತಗ್ಗು ಅಂತ ಕರೀತಾರೆ.
ಇಡೀ ಪೂರ್ತಿ ಅಕ್ಕಸಾಲಿಗ ಸಮುದಾಯದಂಥ ಚಿನ್ನದ ಆಭರಣಗಳು, ಯುದ್ಧಕ್ಕೆ ಬೇಕಾದಂಥ ಉಪಕರಣಗಳು, ಆಯುಧ ರೆಡಿ ಆಗ್ತಿದ್ದ ಜಾಗ ಅಂತ ನೋಡಿ ಇದು ಪೂರ್ತಿ.
ಮೂಸೆಗಳು ಬಂಗಾರ ಕಾಯಿಸ್ಲಿಕ್ಕೆ ಕರಗಿಸ್ಲಿಕ್ಕೆ ಎಲ್ಲ ಮಾಡ್ತಿರಲ್ಲ, ಅವೆಲ್ಲ ಸಿಕ್ಕಿದ್ವು. ಇದನ್ನ ಮೆನ್ ಹಿರ್ ಅಂತ ಕರಿತೀವಿ. ಶಿಲಾಯುಧ ಕಾಲದಲ್ಲಿ ಸಮಾಧಿ ಮಾಡಿದ್ಮೇಲೆ ಅದ್ರ ಮೇಲೆ ನಿಲ್ಲಿಸ್ತಾ ಇದ್ರು. ಒಂದೇ ಕಲ್ಲೇ ಹತ್ತಾರು ಕಥೆಗಳು ಹೇಳುತ್ತೆ.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಇಲ್ಲಿಂದ ಪೂರ್ತಿ ನೋಡಿ ಚಿತ್ರದುರ್ಗದ ಸಿಟಿ ಕಾಣ್ತಾ ಇದೆ. ಎಷ್ಟು ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ ಸರ್ ಸಿಟಿ.
ಹೌದು ಸರ್, ಇತ್ತೀಚೆಗೆ ಒಂದು 10 ವರ್ಷದಲ್ಲಿ ಮುಂಚೆ ಇದರಿಂದ ಒಂದು 3ರಷ್ಟು ಬೆಳೆದಿದೆ.
ಹಾಂ.
ಮುಂಚೆ ನಮ್ಗೆ ಇಷ್ಟೊಂದು ಮನೆ, ಇಷ್ಟೊಂದು ಪ್ರದೇಶಗಳೆಲ್ಲ ಕಾಣ್ತಿದ್ದಿಲ್ಲ. ಸುಮಾರು ಒಂದು ಕಿಲೋಮೀಟ್ರ್ ರೇಂಜಲ್ಲೇ ಎಲ್ಲ ಇರ್ತಾ ಇತ್ತು.
ಸೊ ಈ ಹಳೆ ದುರ್ಗ ಮಾತ್ರ ಕಾಣೋದು.
ಹಾಂ, ಈಗ ನೋಡಿ ಅದು ಹೆಚ್ಚು ಕಮ್ಮಿ ಇಲ್ಲಿಂದ ಬೆಂಗಳೂರು ರಸ್ತೆ, ಈ ಕಡೆ ಚಳ್ಳಕೆರೆ ರಸ್ತೆ ಪೂರ್ತಿ ಒಂದು ಮುಂಚಿಂದ ಒಂದು 3-4ರಷ್ಟು ಪ್ರಮಾಣದಲ್ಲಿ ಬೆಳೆದಿದೆ.
ಹಾಂ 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 ಹಾಂ.
ಭಾಳ ಅಗಾಧವಾಗಿ ಬೆಳೆದಿದೆ. ಅಂದರೆ ಭಾಳ ಅತ್ಯಂತ ಕಡಿಮೆ ಕಾಲದಲ್ಲಿ ಭಾಳ ಪ್ರಮಾಣದಲ್ಲಿ ಬೆಳೆದಿದೆ.
ಓಕೆ. ಹಾಂ, ಏನು ಕಾರಣ ದುರ್ಗದ ದುಡ್ಡು ಜಾಸ್ತಿ ಇದೆಯಾ?
ದುಡ್ಡು ಜಾಸ್ತಿ, ಪಕ್ಕದಲ್ಲಿರ್ತಕ್ಕಂಥ ಹಳ್ಳಿಂದೆಲ್ಲ ಬಂದು ಸಿಟಿ ಸೆಟ್ಲ್ ಆಗಕ್ಕೆ ಶುರು ಮಾಡಿದರು.
ಹ್ಞೂ.
ಮಕ್ಕಳು ಓದಿಸ್ಲಿಕ್ಕಾಗಿ, ವ್ಯಾಪಾರ ವ್ಯವಹಾರಗಳಿಗೆ, ಬೇರೆ ಕನ್ವೀನಿಯನ್ಸಿಗೋಸ್ಕರ, ಮತ್ತು ಬೇರೆ ಊರಿಂದ ಟ್ರಾನ್ಸ್ಫರ್ ಆಗಿ ಬಂದ ಸರ್ಕಾರ ಅಥವಾ ಇಲ್ಲಿಗೆ ಸರ್ಕಾರ ನೌಕರಿ ಸೇರ್ಕೊಂಡವರು ಇಲ್ಲೇ ಮನೆ ಮಾಡಿದರು.
ಓಕೆ. ಹ್ಞೂ, ಇಲ್ಲೇ ಮನೆ ಮಾಡಿದರು.
ಇಲ್ಲೇ ಟ್ರಾನ್ಸ್ಫರ್ಗಳಾಗಲ್ಲ ಕೆಲವರಿಗೆ, ಆದರೂ ಸುತ್ತಮುತ್ತ ಊರುಗಳಲ್ಲೇ ಟ್ರಾನ್ಸ್ಫರ್ ಮಾಡಿಸ್ಕೊಳ್ತಾರೆ.
ಹ್ಞೂ ಹ್ಞೂ.
ಇಲ್ಲೇ ನೆಲ ನಿಂತ್ಬಿಟ್ಟಿದ್ದಾರೆ ಕೊನೆಗೂ.
ಓಕೆ. ಅದೇನು ಕಾಲೇಜಲ್ಲಿ ಕಾಣೋದು?
ಹಾಂ, ಕಾಲೇಜ್.
ಎಷ್ಟೊಂದು 10 ಕಿಲೋಮೀಟ್ರ್ ಹೋಗ್ಬಿಟ್ಟಿದೆ ಮುಂದಕ್ಕೆ.
ಹೆಚ್ಚು ಕಮ್ಮಿ ಒಂದು ಆಗಿ ಹೋಗಿದೆ. ಸಿಟಿ ಸ್ಪ್ಯಾನ್ ಭಾಳಷ್ಟು ವಿಸ್ತಾರವಾಗಿದೆ.
ಈ ಫ್ಯಾನ್ಗಳೆಲ್ಲ ಅದೇ ಇಲ್ಲಿ ಗಾಳಿ ಜಾಸ್ತಿ ಅಂದ್ರೆ ಅದಕ್ಕೆ ಹಾಕಿರೋದು ಇವರೆಲ್ಲ.
ಹೌದು, ಭಾಳಷ್ಟೇ ಇದೆ. ಇಲ್ಲಿ ನಮ್ಮ ಇಲ್ಲಿ ಗ್ರಿಡ್ಡಿಗೆ ಜಾಯಿನ್ ಮಾಡ್ತಾರೆ. ಅವ್ರು ಬೇರೆ ಬೇರೆ ಕಂಪ್ನಿನವ್ರು ಅಲ್ಲಿ ಬೇಕಾದಾಗ ಅವರು ಎಲ್ಲಿ ಕಂಪ್ನಿ ಇರ್ತಾವೋ ಅಲ್ಲ ಗ್ರಿಡ್ಡಿಂದ ತೊಗೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ. Okay, nice. ಒಳ್ಳೆ ವ್ಯೂ ಇದೆ ನೋಡಿ ಇಲ್ಲಿಂದ. ನೈಟಲ್ಲಿ ಮಾತ್ರ ಭಯಂಕರ ಕಾಣಿಸುತ್ತೆ, ಲೈಟೆಲ್ಲ ಆನ್ ಮಾಡಿರ್ತಾರಲ್ಲ.
ಹ್ಞೂ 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 ಈಗ ಬೇರೆ ಭಾಳಷ್ಟು ಲೈಟಿಂಗ್ ಮಾಡಿದ್ದಾರೆ.
ಹಾಂ
ಮರ್ಕ್ಯೂರಿ ಮತ್ತು ornaments lights, decorative lights, sodium.
ಹಾಂ. okay. ಎಲ್ಲಿ ಸಿಟಿಗೆ?
ಹಾಂ, ಬೇರೆ ಬೇರೆ ಥರ ಕಾಣುತ್ತೆ. ಸೋಡಿಯಮ್ ಎಲ್ಲ ಹಳದಿ ಇರುತ್ತೆ, ಮರ್ಕ್ಯೂರಿ ವೈಟ್ ಇರುತ್ತೆ,
ಹಾಂ.
ಮತ್ತು ಬೇರೆ I ಮಾಸ್ಟ್ಸು
ಓಕೆ ಸರ್, ಇದು ದೇವಸ್ಥಾನ ಬ್ಯಾಕ್ ಸೈಡ್ ಇದು ಹಿಡಿಂಬರಾಮೇಶ್ವರ ಸಿದ್ದೇಶ್ವರದ್ದು.
ಬ್ಯಾಕ್ ಸೈಡ್ ಇದೆ. ಇಲ್ಲಿ ಓಪನ್ ಇರೋಕ್ಕೆ ಇಟ್ಕೆನಲ್ಲಿ ಮಾಡಿರ್ತಕ್ಕಂಥದ್ದು ಇದು.
ಹ್ಞೂ ಹ್ಞೂ
ಅಂದರೆ ಅವರು ಇರ್ತಕ್ಕಂಥ ಸ್ಥಳಗಳನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ರು ಅವ್ರ ಉಪಯೋಗಕ್ಕೆ ಅಂತ.
ಹ್ಞೂ. ಸೊ ಬಂಡೆನೇ ಒಂದು ಮೇಲ್ಛಾವಣಿ ಥರ ಬಳಸ್ಕೊಂಡಿದ್ದಾರೆ, ಆ ಸುತ್ತ ಕಟ್ಟಡ ಕಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ ಕಟ್ಟಿ. ಹ್ಞೂ,
ಎಸ್ ನೋಡಿ ಹುಡುಗರುಗಳಿಗೆ, ತರಲೆ ಹುಡುಗರುಗಳು ಹೆಂಗೆ ಮಾಡ್ತಾರೆ ನೋಡಿ.
ಅಯ್ಯೋ, ಅಲ್ಲಿ ಮುಂಚೆಲ್ಲ ಮತ್ತೆ ದೇವಸ್ಥಾನದ ವಿಗ್ರಹಗಳನ್ನೆಲ್ಲ ಹೊಡೆದಾಕಿದ್ದು ಅವರೇ. ಮತ್ತೆ ಅವೆಲ್ಲ ದೇವಸ್ಥಾನಗಳು ವಿಗ್ರಹಗಳನ್ನೆಲ್ಲ ಹೊಡೆದಿದ್ದು ಮತ್ತೆ.
ಹಾಂ, ಓ, ಆ ಬೊಂಬೆ ಮಂಟಪದ ತಲೆ ಹೊಡೆದಾಕಿದ್ದು.
ಹ್ಞೂ, ಎಲ್ಲ ಮತ್ತೆ ಅವರೇ. ಅಲ್ಲಿ ಚಂದ್ರವಳ್ಳಿನಲ್ಲಿ ಇನ್ನೊಂದು ಇದಿದೆ, ನಮ್ಮ ಧವಳಪ್ಪನ ಗುಡ್ಡ ಅಂತ.
ಹ್ಞೂ
ಅಲ್ಲೆಲ್ಲ ಒಂದು 20-30 ಶಿವಲಿಂಗಗಳಿದಾವೆ.
ಹಾಂ
ಅವರೆಲ್ಲ ಹೋಗಿ ಹೊಡೆದಾಕ್ತಾರಲ್ಲ, ಯಾರು ಸೆಕ್ಯೂರಿಟಿ ಇರೋದಿಲ್ಲ, ಏನಿರೋದಿಲ್ಲ, ಅರ್ಧಕ್ಕರ್ಧ ಹಾಳು ಮಾಡಿದ್ದಾರೆ.
ಹಾಂ,
ಅದು ಅದು ನಮ್ಮದೇ ಅಸದುಲ್ಲ ಪಹಾಡ ಅಂತ ನಮ್ಮದೇ ಅಂತೇಳಿ ಮಾಡ್ಕೊಂತಾರೆ.
ಯಾಕೆ ಹಂಗೆ ಮಾಡ್ತಾವು?
ಇಲ್ಲಿ ಹಿಮ್ಮತ್ ಕೇದಾರ ಅಂತ ಐತಿ, ನಮ್ಮರೇ ಹಿಮ್ಮತ್ ಕೇದಾರ ಅಂತ ಹಿಮ್ಮತ್ ಕೇದಾರ ಅಂತ ನಮ್ಮವ್ರು ತಪ್ಪು ಬರ್ತಾ ಅವ್ರು ಅಲ್ಲೋಗಿ ನಮ್ದು ಅಂದಾಗ ನಮ್ಮ ದೇವಸ್ಥಾನ ಕೆಳಗೆಲ್ಲ ಅವರೇ ಮತ್ತೆ ಅಕ್ವರ್ ಮಾಡ್ಕೊಳೋದು, ನಮ್ಮವ್ರು ಸಪೋರ್ಟ್ ಮಾಡ್ತಾರೆ ಓಟಿಗೋಸ್ಕರ ಅಷ್ಟೇ.
ಈಗಲೂ ಮೂರ್ತಿ ಹೊಡೆದಾಕೋರು ಇನ್ನೂ ಏನು ಕಮ್ಮಿ ಆಗಿಲ್ಲ.
ಹ್ಞೂ ಹ್ಞೂ
ಇವೆಲ್ಲ ಚಿಕ್ಕ ಚಿಕ್ಕ ಗುಡಿಗಳಿತ್ತು ಆ ಕಡೆ ಈ ಕಡೆ.
ಹ್ಞೂ ಅಲ್ಲಿ ಒಳಗೆಲ್ಲ ಅದೇ ರೀತಿ ಇದಾವೆ, ಮಂಟಪಗಳೆಲ್ಲ ಇದ್ದಾವೆ. ಅಲ್ಲೊಂದು ಒಂದೊಂದು ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ.
ಹಾಂ
ಮತ್ತಲ್ಲೆಲ್ಲ ಮೇಲೆ ಅಲ್ಲಿ ಬಸವಣ್ಣ ಲಿಂಗು ಎಲ್ಲ ಇದಾವೆ
ಹ್ಞೂ ಹ್ಞೂ
ನೋಡಿ. ನಾಲ್ಕು ಕಡೆಗೂ ಬಸವಣ್ಣ ಕಾಣ್ತಾವಲ್ಲ ಇದ್ರಿಗೆ.
ಎಲ್ಲಿ ಸರ್? ಈ ಗಾಳಿ ಗೋಪುರದಲ್ಲ?
ಈ ಗಾಳಿ ಮಂಟಪದಲ್ಲಿ ಹಾಂ ಬಸವಣ್ಣ ಕಂಬ ಕಾಣ್ತೀವಿ.
ಹೌದು ಹೌದು, ಕಂಬ ಇದೆ. ಹೌದು, ಸುತ್ತ ಕಂಬ ಇದೆ.
ಹಾಂ, ಮೇಲೆ ಶಿವಲಿಂಗ ಇದೆ.
ಹಾಂ ಹಾಂ ಹಾಂ
ಅಲ್ಲಿ ಇದ್ರಾಗೆ ಸಂಬಿಯ ದೇಶ ದೇವಸ್ಥಾನ ಇದೆಯಲ್ಲ, ಅಲ್ಲೂ ಲಿಂಗು ಇದೆ.
ಹಾಂ, ಓಕೆ ಓಕೆ, ಈಗ ಅಲ್ಲಿ ಹೋಗ್ತೀವಲ್ವಾ?
ಹ್ಞೂ ಹ್ಞೂ
ಓಕೆ, ಗಾಳಿ ಗೋಪುರ ಇದೇ ಏನು ಸರ್ ಇದು?
ಹೌದು.
ಇದು ಇದೆ ತೂಗು
ಹ್ಞೂ ಹ್ಞೂ ಉಯ್ಯಾಲೆ ಉಯ್ಯಾಲೆ ಇಲ್ಲ, ಸುಮ್ಮನೆ ಮಾಡಿರ್ತಾರೆ ಅಷ್ಟೇ.
ಹಿಡಿಂಬೇಶ್ವರನಿಗೆ.
ಕೆಲವೊಂದನ್ನು ಆರ್ಟ್ ನೋಡಿ ಅಲ್ಲೊಂದು ಮಾಡಿದ್ದಾರೆ, ಸಂಗೀತೇಶ್ವರನಿಗೆ ಇಲ್ಲಿ ಮಾಡಿದ್ದಾರೆ, ಉತ್ಸವಗಳು ಮಾಡಲಿಕ್ಕೆ ಮಾಡಿದ್ದಾರೆ.
ಹ್ಞೂ ಹಾಂ, ಅಂದರೆ ಎಲ್ಲಿ ಗುಡಿ ಇದೆಯೋ ಅದ್ರ ಮುಂದಕ್ಕೆ ಒಂದು ಮಾಡ್ತಿದ್ರು. ಓಕೆ,
ಮತ್ತು ಜನಗಳೆಲ್ಲ ಸೇರಿದಾಗ ಹಬ್ಬಗಳು ಉತ್ಸವಗಳು ಮಾಡಿದಾಗ ಜನಗಳನ್ನು ಮಾಡ್ಬೋದು.
ಹಾಂ ಹಾಂ, ಇದೇನು ಸರ್ ಗಾಳಿ ಮಂಟಪದ ಚಿಕ್ಕದು ಲಿಂಗದ ಥರ?
ಅವನು ಮಾಡಿದಾರೆ, ಅದು ಕರೆಕ್ಟ್ ಗೊತ್ತಿಲ್ಲ ಏನಕ್ಕೆ ಮಾಡಿದ್ದಾರೆ ಅಂತ. ಸದ್ಯಕ್ಕೆ ಅಲಂಕಾರಿಕವಾಗಿ ಮಾಡಿರ್ತಾರೆ ವಿನ್ಯಾಸಗಳನ್ನ.
ಹ್ಞೂ, ಬನ್ನಿ ಗಾಳಿ ಮಂಟಪದ ಒಳಗಡೆ ಹೋಗೋಣ ಈಗ. ಅಂದರೆ ಇದಕ್ಕೆ ಪರ್ಟಿಕ್ಯುಲರ್ ಯಾವುದೋ ಧಾರ್ಮಿಕ ಕಾರಣ ಇಲ್ಲ ಇದಕ್ಕೆ, ಜಸ್ಟ್ ಶೃಂಗಾರದ್ದು.
ಅಲ್ಲ, ಇವೆಲ್ಲ ಸುಮ್ಮನೆ ಶೃಂಗಾರಕ್ಕೆ. ಹ್ಞೂ
ಓಕೆ,
ಈ ಪ್ರದೇಶ ಎಲ್ಲ ಜಾಲಗಾರ ತಗ್ಗು ಅಂತ ಕರೀತಾರೆ.
ಜಾಲಗಾರ ತಗ್ಗು ಅಂದರೆ?
ಹಾಂ, ಜಾಲಗಾರ ಅಂದರೆ ಅಕ್ಕಸಾಲಿಗರು.
ಹ್ಞೂ, ಹಾಗೆ ಸರ್ ಚಿನ್ನ ಮಾಡೋರು.
ವಿಶೇಷ ಅವರು ಇರ್ತಕ್ಕಂಥ ಪ್ರದೇಶ ವಾಸವಾಗಿದ್ರು ಎಲ್ಲ.
ಹಾಂ
ಕೆಲವರೆಲ್ಲ ನಾವು ನೋಡಿದಾಗಲೆಲ್ಲ ಅವರು ಉಪಯೋಗಿಸ್ತಕ್ಕಂಥ ಮೂಸೆಗಳು, ಅಂದರೆ ಬಂಗಾರ ಕಾಯಿಸ್ಲಿಕ್ಕೆ ಕರಗಿಸ್ಲಿಕ್ಕೆಲ್ಲ ಮಾಡ್ತಿರಲ್ಲ, ಅವೆಲ್ಲ ಸಿಕ್ಕಿದ್ವು.
ಹಾಂ ಹಾಂ, ಆ ಬಟ್ಲುಗಳು. ಹಾಂ,
ಮತ್ತು ಮನೆಗಳ ಮೇಲೆಲ್ಲ ಮನೆಗಳಿದ್ವು ಪೂರ್ತಿ. ಆ ಕಲಿ ಮೇಲೆ ಕಲಿಗೆಲ್ಲ ಮನೆಗಳ ಹೆಸರುಗಳನ್ನೆಲ್ಲ ನಾವೀಗೆಲ್ಲ ಇಂಥ ನಿಲಯ ಆ ನಿಲಯ ಅಂತೆಲ್ಲ ಹಾಕ್ಸಂತೀವಲ್ಲ, ಆ ರೀತಿ ಎಲ್ಲ ಕಣ್ಣು ಹಾಕ್ಸ್ಕೊಂಡಿದ್ದಾರೆ.
ಫುಲ್. ಹಾಂ, ಓಕೆ ಓಕೆ,
ಅಲ್ಲೆಲ್ಲ ಎಕ್ಸ್ಕವೇಷನ್ ಎಲ್ಲ ಮಾಡಿದರು. ಅಂದರೆ ಇತ್ತೀಚೆಗೆ ಭಾಳಷ್ಟು ಮರಗಳು ಗಿಡಗಳು ಬೆಳೆದು ನಾವು ಸ್ವಲ್ಪ ಹೋಗೋಕ್ಕಾಗಲ್ಲ.
ಹಾಂ ಹಾಂ, ಓಪನ್ನು.
ಮುಂಚೆಲ್ಲ ಪೂರ್ತಿ ಓಪನ್ ಐತಿ, ಫುಲ್ ಫೀಲ್ಡ್ ಇತ್ತು ಅದು.
ಓಕೆ, ಈ ಥರ ಒಂದು ಬೈಲದು.
ಬಯಲಿತ್ತು, ಪೂರ್ತಿ ಬಯಲಿತ್ತು.
ಓಕೆ, ಅಕ್ಸಾಲಿಗರಿಗೆ ಬಿಟ್ಕೊಟ್ಟಿದ್ದು ಅಂದರೆ ಚಿನ್ನದ ಆಭರಣ ಮಾಡೋರು.
ಹಾಂ, ಆಭರಣ ಮಾಡ್ತಕ್ಕಂಥ
ಓ, ಅಂದರೆ ರಾಜರಿಗೆ ಆಭರಣ,
ಅದು ಇನ್ನೊಂದು ಮೇಲೆ ನಾಗತಿಯರಿಗೆ ಮಾಡತಕ್ಕಂಥವ್ರಿಗೂ ಒಂದು ಮೇಲೆ ಒಂದು ಅವ್ರಿಗೆ ವಿಶೇಷ ಇತ್ತು. ಇದು.
ಅಂದರೆ ರಾಣಿಯರಿಗೆ.
ಇದು.
ಬರೀ ಚಿನ್ನ ಒಂದೇ ಅಂತಲ್ಲ, ಬೇರೆ ಇದ್ದಪ್ಪ ಕತ್ತಿ, ಗುರಾಣಿ, ಲೋಹದ ಕೆಲಸಗಳು, ಮರದ ಕೆಲಸಗಳು ಎಲ್ಲದನ್ನು ಮಾಡ್ತಾಯಿದ್ರು.
ಹಾಂ, ಇದು ಈ ಏರಿಯಾ.
ಹ್ಞೂ ಹ್ಞೂ
ಓಕೆ, ಒಟ್ಟು ವೆಪನ್ಸ್ ಆ್ಯಂಡ್ ಆರ್ನಮೆಂಟ್ಸ್.
ಎಲ್ಲದನ್ನು ಒಟ್ಟಿಗೆ ಏನು ವಿಶ್ವಕರ್ಮ ಅವ್ರು ಏನು ಮಾಡ್ತಾರಲ್ಲ, ಲೋಹದ್ದು, ಮರದ್ದು, ಬಂಗಾರದ ಕೆಲಸಗಳು ಎಲ್ಲವನ್ನೂ ಮಾಡ್ತಾರೆ.
ಓಕೆ, ಅವ್ರ ವಿಶ್ವಕರ್ಮರ ಪ್ರದೇಶ ಇದು, ಆಚಾರದ್ದು.
ಹ್ಞೂ
ಓಕೆ, ಇದೆಲ್ಲ ನೋಡಿ ಮನೆಗಳ ಕುರುಹು, ಅಲ್ಲಿ ಬಿದ್ದಿರೋ ಕಲ್ಲುಗಳು, ಅವ್ರದ್ದೆಲ್ಲ ಮನೆಗಳ ಕಲ್ಲುಗಳು, ಮತ್ತು ಅಲ್ಲಿ ಕಾಣಿಸ್ತಿರೋಂಥ ಮಣ್ಣಿನ ದಿಬ್ಬ ಎಲ್ಲ ಅವ್ರ ಮನೆ ಕುಸ್ತಾಗಿರೋಂಥ ಬಹುಶಃ.
ಹ್ಞೂ ಅಲ್ಲ, ಕೆಳಗೆಲ್ಲ ಇದ್ವು ಅಲ್ಲಿ ಮನೆಗಳ ಹೆಸರು ಹೇಳಿದಲ್ಲ, ಹೆಸರುಗಳೆಲ್ಲ ಇದ್ದಾವೆ, ಗೊತ್ತಾಗುತ್ತೆ.
ಹಾಂ ಹಾಂ,
ಕೆಳಗೆ ಹೋದ್ರೆ ಏನಂದರೆ ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ, ಮರಗಳು ಭಾಳ ಬೆಳೆದಿರೋದ್ರಿಂದ.
ಓಕೆ, ಮನೆಗಳೇ ಇದ್ವು,
ಇದು ಪೂರ್ತಿ ಮನೆ ಇದ್ವು
ಅದನ್ನೇನು ಉಳಿಸ್ಕೊಳಕ್ಕೆ ಹೋಗಲಿಲ್ಲ ಯಾರು.
ಅಲ್ಲ. ಅವಾಗೆಲ್ಲ ಇದರಲ್ಲಿ ಮುಗೀತು, ಈ ಟಿಪ್ಪು ಸುಲ್ತಾನ್ ಕತೆ ಮುಗೀತು. ಆಮೇಲೆ ಬ್ರಿಟಿಷರು ನೆಗ್ಲೆಕ್ಟ್ ಮಾಡಿದ್ರು, ಮೈಸೂರು ರಾಜ್ಯಕ್ಕೆ ಬಿಟ್ಕೊಟ್ರು.
ಹಾಂ,
ಅವ್ರಿಗೆ ಅಲ್ಲೇ ಕನ್ನಡ ಮತ್ತೆ ಇಲ್ಲಿ ಬೇಕಾಗಿದ್ದಿಲ್ಲಲ್ಲ ಅವರಿಗೆ ಅಷ್ಟೊಂದು. ಈಗ ಸಂಸ್ಥಾನ ಪೂರ್ತಿ ಬಂತ ಇದು ನೆಗ್ಲೆಕ್ಟ್ ಮಾಡಿದರು.
ಹ್ಞೂ
ಜನಗಳೆಲ್ಲ ಬಿಟ್ಟು ಹೋದ್ರೆ ಕೆಳಗೆ ಸಿಟಿ ಹೊಸ್ದಾಗಿ ಡೆವಲಪ್ ಆಗ್ತಾ ಹೋಯ್ತು.
ಹ್ಞೂ
ಸಹಜವಾಗಿ ಆಗುತ್ತೆ ಅದು.
ಎಸ್. ಬಟ್ ಇಡೀ ಪೂರ್ತಿ ಅಕ್ಕಸಾಲಿಗ ಸಮುದಾಯ ಇದ್ದಂಥ ಇಲ್ಲಿ ಚಿನ್ನದ ಆಭರಣಗಳು, ಯುದ್ಧಕ್ಕೆ ಬೇಕಾದಂಥ ಉಪಕರಣಗಳು, ಆಯುಧ ರೆಡಿ ಆಗ್ತಿದ್ದ ಜಾಗ ಅಂತ ನೋಡಿ ಇದು ಪೂರ್ತಿ. ವಾಹ್, what a thrilling thing. ಮತ್ತು ಅವ್ರನ್ನ ಕೋಟೆಯ ಮೇಲೆ ಇಟ್ಕೊಂಡಿದ್ದಾರೆ ನೋಡಿ ಸರ್, ಒಳ ಕೋಟೆಯಲ್ಲಿ ಇಟ್ಕೊಂಡಿದ್ದಾರೆ ಮೈನ್ ಪಾರ್ಟಲ್ಲಿ, ಯಾಕಂದ್ರೆ ಇಂಪಾರ್ಟೆಂಟ್ ಪರ್ಸನ್ಸ್ ಅವರು ಅಂತ.
ಹ್ಞೂ ಹ್ಞೂ ಹೌದೌದು. ಅದಿನ್ನೂ ಮೇಲೆ ಇದೆ. ಅರಮನೆ ಪ್ರದೇಶಕ್ಕೆ ಹೋದ್ರೆ ನಾಗತಿಯವರಿಗೆ ಮಾಡ್ತಕ್ಕಂಥ ಅಕ್ಕಸಾಲಿಗರು ಬೇರೆ ಇದ್ರು.
ಓಕೆ
ಅಂದರೆ ಅರಮನೆಗೆ ಸಂಬಂಧಪಟ್ಟಂಥ ವಸ್ತುಗಳು ಮಾಡ್ತಕ್ಕಂಥವ್ರು.
ಓಕೆ, ಅಲ್ಲ ಬನ್ನಿ. ಈ ಸಾಲ ಏನು ಸರ್ ಇದು? ಈ ಸಾಲ?
ಇದು ನಾವು ಸಾಮಾನ್ಯವಾಗಿ ಮೃಗಮಠ ಅಂತ ಕರಿತೀವಿ.
ಹ್ಞೂ,
ಅಂದರೆ ಇದು ಮುಂಚೆ ಮೇಲ್ದುರ್ಗದ ಹಿರೇ ಕಲ್ಮಠ ಅಂತ ಇತ್ತು.
ಹಾಂ
ಈ ಮೇಲ್ದುರ್ಗ ಅಂದರೆ ಈ ಚಿತ್ರದುರ್ಗ ಬೆಟ್ಟ ಕೆಳಗೆ ಇರ್ತಕ್ಕಂಥ ಕೆಳದುರ್ಗ ಅಂತ ಕರೆಯೋರು.
ಹಾಂ, ಈಗ ನಾವು ನಿಂತಿರೋದು ಮೇಲ್ದುರ್ಗ.
ಮೇಲ್ದುರ್ಗ ಹಿರೇ ಕಲ್ಮಠ ಅಂತ.
ಹಾಂ ಹಾಂ ಹಾಂ, ಬೃಹತ್.
ಹಿರೇ ದೊಡ್ಡದು, ಬೃಹತ್ ಕಲ್ಲಿಂದು ಮಠ, ಕಲ್ಲಲ್ಲಿ ಕಟ್ಟಿದ್ರಲ್ಲ ಕಲ್ಮಠ, ಹಿರೇ ಕಲ್ಮಠ ಅಂತ ಕರೀತಿದ್ರು.
ಹಾಂ
ಆನಂತರ ಇವರು ಮುರುಘರ ಶಾಂತವೀರ ಸ್ವಾಮಿಗಳು ಈ ಚಿತ್ರದುರ್ಗ ಪರಿಸರಕ್ಕೆ ಬಂದಾಗ ಬಿಚ್ಚುಗತ್ತಿ ಬಣ್ಣಮಕ ಅವರು ಭಾಳ ವಯಸ್ಸಾಗಿರುತ್ತೆ ಮತ್ತು ಅವ್ರ ವಿದ್ವತ್ತಿಗೆ ಅದಕ್ಕೆಲ್ಲ ಮೆಚ್ಚಿ ಸ್ವಲ್ಪ ನೀವಿಲ್ಲೇ ವಿಶ್ರಾಂತಿ ತಗೊಳ್ರಿ ಕೊನೆಗಾಲದಲ್ಲಿ ಅಂತ ವಿವರಿಸ್ಕೊಳ್ತಾನೆ.
ಹಾಂ ಹಾಂ, ಹ್ಞೂ ಹ್ಞೂ
ಆನಂತರ ಸ್ವಲ್ಪ ಕಾರಣಾಂತರಗಳಿಂದ ಅವ್ರಿಗೆ ಇಲ್ಲಿರೋಕೆ ಬೇಡ ಅನಿಸುತ್ತೆ.
ಹ್ಞೂ.
ಅದಕ್ಕೆ ಒಂದು ಈಗ ಪ್ರಸ್ತುತ ದಾವಣಿ ರೋಡ್ನಲ್ಲಿ ಮಠ ಬೇರೆ ಅವ್ರಿಗೆ ನಿರ್ಮಾಣ ಮಾಡಿಕೊಟ್ಟು ಅಲ್ಲಿ ಇರೋಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಈಗಿರೋ ಮುರುಘಾ ಮಠ ಅದೇ ಕೆರೆ ಪಕ್ಕದಲ್ಲಿ ಇದೆಯಲ್ಲ.
ಹೌದೌದು, ಹಾಂ, ಅಲ್ಲಿ
ಓಕೆ, ಬಟ್ ಅದು ಮೂಲ ಇದ್ದಿದ್ದು ಇಲ್ಲಿ.
ಅವ್ರು ಬಂದಾಗ ಹೊಸ್ದಾಗಿ ಬಂದಾಗ ಇಲ್ಲೇ ಇರ್ತಾರೆ.
Okay, nice. ಇದು ಪೂರ್ತಿ ಅದೇ ಕಟ್ಟಡನೇ ಮೃಗಮಠ.
ಹ್ಞೂ, ಕಟ್ಟಡ
ಈಗೇನಿದೆ? ಏನಿಲ್ಲ ಇಲ್ಲಿ.
ಇಲ್ಲ, ಅವ್ರು ಕೆಲವರು ಮುರುಘಾಸ್ವಾಮಿಗಳು ಕೆಲವರು ಗದ್ದಿಗೆಗಳಿದಾವೆ ಸಮಾಧಿ ಆಗಿರ್ತಕ್ಕಂಥದ್ದು.
ಓಕೆ, ಹ್ಞೂ ಹ್ಞೂ.
ಹ್ಞೂ,
ಇದಕ್ಕೆಲ್ಲ ಇದಿತ್ತು ಅಂದರೆ ತೂಗಾಡೋಕ್ಕೆ ಉಯ್ಯಾಲೆಗೆ.
ಹೌದು, ಮೇಲೆಲ್ಲ ಕಲ್ಲುಗಳೆಲ್ಲ ಇನ್ನೂ ಮೇಲೆ ಇರ್ತದೆ, ಎಲ್ಲ ಬಿದ್ದೋಗಿದಾವೆ.
ಓಕೆ, ಮೊದಲು ಎರಡು ಹೋಲಿದೆ ನೋಡಿ, ಆ ತೂಗು ಉಯ್ಯಾಲೆ ತೂಗಾಡೋಕ್ಕೆ.
ಹ್ಞೂ,
ಓಕೆ, ಬನ್ನಿ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನಾವೀಗ.
ಇದು ಇಲ್ಲಿ ಶಾಸನ ಇದೆ.
ಹಾಂ ಹಾಂ, ಈ ಸುಣ್ಣ ಹೊಡೆದಿದ್ದು ಮುಚ್ಚಾಕ್ಬಿಟ್ಟವ್ರೆ.
ಸಣ್ಣ
ಏನು ಸರ್ ಇರೋದ್ರಲ್ಲಿ?
ಅದೇ ಇದ್ರ ಬಗ್ಗೆನೂ ಮಲ್ಲಿನಾಥ ಒಡೆಯರ್ ಬಗ್ಗೆನೇ ಇದೆ ಅದು.
ಹಾಂ
ಇದು ಕಟ್ಸಿದ್ನಲ್ಲ ವಿಜಯನಗರದ ಪ್ರತಿನಿಧಿ ಅವನು.
ಹ್ಞೂ ಓಕೆ, ಅವನ ಬಗ್ಗೆ ಇದೆ ಇದರಲ್ಲಿ. ಓಕೆ,
ಬಂದ್ರೆ ಒಳ ಬಂದ್ರಿ
ಮೇಲ್ದುರ್ಗ ಸಂಪಿಗೆ ಸಿದ್ದೇಶ್ವರನ ಗುಡಿ ಇದು ಸ್ನೇಹಿತರೆ.
ನೋಡಿ. ಇದು ಇಲ್ಲೂ ಕೂಡ ಭಾಳ ವಿಶೇಷವಾಗಿದೆ. ಗಾಳಿ ಮಂಟಪ ಮೇಲೆಲ್ಲ ಗಾರೆ ಕೆಲಸಗಳೆಲ್ಲ ಮಾಡಿದ್ದಾರೆ.
ಹ್ಞೂ
ತುದಿನಲ್ಲಿ ಶಿವಲಿಂಗನ ಪ್ರತಿಷ್ಠೆ ಇದೆ ನೋಡಿ.
ಹ್ಞೂ
ಗಾರೆನಲ್ಲೇ ಅದು ಇಲ್ಲಿ ಅವರು ಗುರುವಾರಪಾಲಕರು ಮಾಡಿದ್ರು.
ಹಾಂ
ಆ ಕಡೆಯಿಂದ ಪೂರ್ತಿ ಸ್ಪಷ್ಟವಾಗಿತ್ತು, ಇತ್ತೀಚೆಗೆಲ್ಲ ಅದು ಹಾಳಾಗಿದೆ ಅದು.
ಹಾಂ
ಅಂದರೆ ಜನಗಳು ಸ್ವಲ್ಪ ತೊಂದರೆಗಳಿಂದ.
ಓಕೆ.
ಅಂದರೆ ಇದು ವಿಶೇಷ ಏನಪ್ಪ ಅಂದರೆ ನೋಡ್ರಿ ಇಲ್ಲಿ ಮದಕನಾಯಕನ ವಂಶಸ್ಥರಿಗೂ ಪಟ್ಟಾಭಿಷೇಕ ಆಗ್ತಿದೆ ಇದೇ ಜಾಗದಲ್ಲಿ.
ಹಾಂ ಹೋ ಹಾಂ
ಇಲ್ಲಿದೆಯಲ್ಲ ಇದೇ ಜಾಗ. ಇಲ್ಲೆಲ್ಲ ಯಜ್ಞಕುಂಡ ಮತ್ತು ದೇವಸ್ಥಾನ ತೊಳೆದ ನೀರು ಬರಲಿಕ್ಕಿದೆ.
ಹ್ಞೂ ಹಾಂ
ಇದೇ ಜಾಗದಲ್ಲಿ ಮೇಲೆಲ್ಲ ಅಭಿಷೇಕ ಮಾಡಲಿಕ್ಕೆ ಧಾರಾಪಾತ್ರೆ ಅಂತ ಕರಿತೀವಿ, ರುದ್ರಾಭಿಷೇಕ ಎಲ್ಲ ಮಾಡಿದ್ರೆ.
ಅಂದರೆ ನೀರು ಹಾಕೋಕ್ಕೆ.
ಹಾಂ, ಅದಕ್ಕೆ ಆತನ ರಾಜನ ಮೇಲೆ ಕುಂಡ್ರಿಸಿ ಈ ಸುತ್ತಲೆಲ್ಲ ಸಂಸ್ಥಾನಿಕರು ಅವರೆಲ್ಲ ಇರ್ತಾ ಇದ್ರು.
ಹಾಂ ಹ್ಞೂ ಓಕೆ. ಹ್ಞೂ
ಇಲ್ಲೇ ಪಟ್ಟಾಭಿಷೇಕ ಆಗ್ತಿದ್ದಿಲ್ಲ ರಾಜ ಪಾಳೆಗಾರರುಗಳು ಪಟ್ಟಾಭಿಷೇಕ ಜಾಗ ಈ ದೇವಸ್ಥಾನ ಅದು.
ಅಂದರೆ ರಾಜ ಚಿತ್ರದುರ್ಗದ ಪಾಳೆಗಾರರ ರಾಜನಿಗೆ ಪಟ್ಟಾಭಿಷೇಕ ನಡೀತಾ ಇದ್ದ ಜಾಗ ಇದು. ನೋಡಿ ಇಲ್ಲಿ ಹೋಮಕುಂಡ ಇದು. ಹೋಮಕುಂಡ ಅಲ್ಲ ಸರ್ ಇದು?
ಹ್ಞೂ ಹ್ಞೂ ಹೌದು, ಹೋಮ ಎಲ್ಲ ಮಾಡಿ.
ಅದು ಪಟ್ಟಾಭಿಷೇಕ ಟೈಮಲ್ಲಿ ಹೋಮ ಯಜ್ಞ ಯಾಗಾದಿಗಳು ಅದೆಲ್ಲ. ಅಂದರೆ ಇದು ಬಹಳ ಇಂಪಾರ್ಟೆಂಟ್ ದೇವಸ್ಥಾನ ಇವ್ರ ಸಾಮ್ರಾಜ್ಯದಲ್ಲಿದು.
ಹೌದು, ನಮ್ಮ ಇವರು ನಮ್ಮ ಕುಲಗುರು ಆದಿಗುರುಗಳು ಅಂತ ಏನು ಕರಿತೀವಲ್ಲ, ರೇವಣ ಸಿದ್ದೇಶ್ವರಗಳು ಕೂಡ ಇಲ್ಲಿ ಬಂದಿದ್ರು ಅನ್ನೋ ಒಂದು ನಂಬಿಕೆ.
ಹಾಂ ಹಾಂ
ಇಲ್ಲೆಲ್ಲ ಸ್ವಲ್ಪ ಸಿದ್ಧರುಗಳು ಸಾಧಕರೆಲ್ಲ ಇರ್ತಾ ಇದ್ರು.
ಓಕೆ. ಹ್ಞೂ
ಈಗ ದೇವಸ್ಥಾನ ಬಾಗ್ಲಾಕಿದೆ, ಅಲ್ಲಿಂದ ಒಂದು ಸ್ವಲ್ಪ ಸುರಂಗ ಇದೆ.
ಹ್ಞೂ ಹ್ಞೂ
ಸೊ ಈ ದೇವಸ್ಥಾನ ಹಿಂಭಾಗದಲ್ಲಿ ಒಂದು ಮಠದ ಥರ ಇದೆ.
ಹ್ಞೂ
ರಾತ್ರಿ ಹೊತ್ತಿನಾಗ ಅಲ್ಲಿಂದ ಅಲ್ಲಿಗೆ ಓಡಾಡಲಿಕ್ಕೆ ಎಲ್ಲ ಇದೆ.
ಆ ಮಠಕ್ಕೂ ಈ ದೇವಸ್ಥಾನಕ್ಕೂ ಲಿಂಕು.
ಅಂದರೆ ಭಾಳ ದೂರ ಏನಿಲ್ಲ, ಒಂದು 50 ಅಡಿ ಆಗ್ಬೋದು ಅಷ್ಟೇ.
ಓಕೆ
ಭಾಳ ವಿಶೇಷವಾದಂಥ ವಿನ್ಯಾಸ. ಇದನ್ನು ಸುಮಾರು 12ನೇ ಶತಮಾನಕ್ಕೆ ಮುಂಚೆಯಿಂದ ಇದೆ.
ಓಕೆ
ಲಿಂಗು ಯಾರು ಸ್ಥಾಪನೆ ಮಾಡಿದ್ರೆ ಗೊತ್ತಿಲ್ಲ.
ಓಕೆ.
ಒಳಗೆ ಒಂದು ವೀರಭದ್ರಂದು ಭಾಳ ವಿಶೇಷವಾದಂಥ ವಿಗ್ರಹ ಇದೆ.
ಹಾಂ ಹಾಂ ಈಗ ಓಪನ್ ಇಲ್ಲ, ಅದು ಓಪನ್ ಇಲ್ಲ.
ಇಲ್ಲ, ಓಪನ್ ಇಲ್ಲ, ಅವ್ರು 4 ಗಂಟೆ ಅಷ್ಟಿಗೆ ಹೋಗುತ್ತಾರೆ.
ಹಾಂ
ವೀರಭದ್ರನ ವಿಗ್ರಹ ಭಾಳ ಚೆನ್ನಾಗಿದೆ. ಮತ್ತು ನಮ್ಮ ಇದು ಒಂದು ಚಾವಡಿ ಕುತ್ಕೊಳ್ಳಿಕ್ಕೆ.
ಇದು ಇದೆ. ಹಾಂ ಚಾವಡಿ ಬಂದು ಒಂಥರ ಇದ್ರ ಥರ.
ಹ್ಞೂ ಹ್ಞೂ ಸುತ್ತಲೂ ಇದೆಲ್ಲ ದೇವಸ್ಥಾನಗಳಿದ್ದಾವೆ.
ಹ್ಞೂ
ಎಲ್ಲ ದೇವಸ್ಥಾನ ಸಣ್ಣ ಸಣ್ಣ ದೇವಸ್ಥಾನಗಳಿವು.
ಹ್ಞೂ
ಮತ್ತು ಅವೆಲ್ಲ ಕುತ್ಕೊಳ್ಳಿಕ್ಕೆ ರಾಜರ ಪರಿವಾರದವರೆಲ್ಲ ಕುತ್ಕೊಳ್ಳಿಕ್ಕೆ, ಹಾಂ, ಪ್ರಸಾದ ಮಾಡ್ಕೊಳ್ಳಿಕ್ಕೆ.
ಹಾಂ ಮಂಟಪ. ಹ್ಞೂ
ಸ್ವಲ್ಪ ಈ ಜನಗಳೆಲ್ಲ ಭಾಳ ಬೇರೆ ಅನೈತಿಕ ಕೆಲಸಗಳು ಮಾಡ್ತಾರಂತ ಈಗೆಲ್ಲ ಗೇಟ್ ಹಾಕಿದ್ದಾರೆ.
ಹಾಂ ಓಕೆ. ಆಮೇಲೆ ಇಲ್ಲಿ ಭಾಳ ಮುಖ್ಯವಾಗಿ ನೋಡಿ, ಕಲ್ಲಿನ ನೀರು ತುಂಬೋ ಪಾತ್ರೆ.
ಇದು ಭಾಳಷ್ಟಿದಾವೆ ಚಿತ್ರದುರ್ಗದಲ್ಲಿ, ಕೋಟೆಯಲ್ಲಿ ಇದ್ದಾವೆ ಮತ್ತು ಮನೆಗಳಿಗೆಲ್ಲ ಇರ್ತವೆ.
ಹಾಂ
ಈ ಹಸುಗಳಿಗೆಲ್ಲ ನೀರು ಕುಡಿಸ್ಲಿಕ್ಕೆ ಬಾನೆಗಳು ಅಂತ ಕರಿತೀವಿ ನಾವು.
ಹಾಂ
ಪ್ರವೇಶ ತೋರಿಸ್ತಾರೆ, ಹೋಗ್ಬೇಕಾದ್ರೆ ತೋರಿಸ್ತೀನಿ.
ಹ್ಞೂ
ದೊಡ್ಡ ಕಲ್ಲಿಂದಿದೆ, ಕಲ್ಲಿನ ಬಾನೆ, ಆನೆಗಳಿಗೆ ನೀರು ಕುಡಿಸ್ಲಿಕ್ಕೆ ಅಂತ.
ಓಕೆ. ಹಾಂ ಹಾಂ
ಅಷ್ಟು ಎತ್ತರ ಇದೆ, ನಮ್ಮ ತಿಂಕ ಎತ್ತರ ಇದೆ ಅದು.
ಆನೆಗಳು ಇಲ್ಲಿ ಬರ್ತಿದ್ವಾ?
ಬರುವ ಅಲ್ಲಿ ಕೆಳಗೆ ಬಾ ಬರ್ತಿದ್ವು.
ಅದನ್ನ ಹತ್ಕೊಂಡು ಮೆಟ್ಲೆಲ್ಲ ಬರ್ತಿದ್ವು. Okay, very nice. Sir ಬೋರ್ಡಲ್ಲಿ ಏನು ಬರ್ದವ್ರು ಸರ್? ಬೋರ್ಡಲ್ಲಿ
ಅದೇ ಗಾಳಿ ಮಂಟಪ ಇದು ಮಾಡಿದ್ರ ಬಗ್ಗೆ ಬರ್ದಿದ್ದಾರೆ.
1355 1356ರಲ್ಲಿ ಬರೆದ ಇವು. ಇದರಲ್ಲಿ ವಿಜಯನಗರದ ಬುಕ್ಕರಾಯನ ಅಧಿಕಾರಿ ಮಲ್ಲಿನಾಥ ಒಡೆಯರ್ ಆಳ್ವಿಕೆಯಲ್ಲಿ ದೇವಸ್ಥಾನದ ಹೊರಗೆ ನಿರ್ಮಿಸಲಾದ ಕಲ್ಲಿನ ಉಯ್ಯಾಲೆ ಹಾಗೂ ಗಾಳಿಗೋಪುರ ನಿರ್ಮಾಣ ಕುರಿತಾದ ಉಲ್ಲೇಖ ಇದೆ. ಅದು ಶಾಸನ ಹೇಳುತ್ತಂತೆ. ಅದರಲ್ಲಿ ಏನಿದೆ ನೀವು ಕೇಳಿದ್ರಲ್ಲ, ಮೆಚ್ಚುಗೆಗೆ ಪಾತ್ರರಾದ ಈ ಕಾರ್ಯವು ಅಚಂದ್ರಾರ್ಕವಾಗಿ ಸುಸೂತ್ರವಾಗಿ ನಡೆಯಲಿ, ಇದು ಶಾಸನದಲ್ಲಿ ಕೆತ್ತಲಾಗಿದೆ. ಅಲ್ಲಿ ಹೊರಗಡೆ ಬರೆದಿರೋದು ಏನಂದ್ರೆ ಸ್ನೇಹಿತರೆ, ಮೆಚ್ಚುಗೆಗೆ ಪಾತ್ರರಾದ ಈ ಕಾರ್ಯ ಅಚಂದ್ರಾರ್ಕ, ಸೂರ್ಯಚಂದ್ರ ಇರೋವರೆಗೂ ಸುಸೂತ್ರವಾಗಿ ನಡೆಯಲಿ ಅನ್ನೋದು ಅದರಲ್ಲಿ ಬರೆದಿರುವಂಥ ಸ್ಟೇಟ್ಮೆಂಟ್. ಅಂದರೆ ಶುಭ ಕೋರುವುದು.
ಅಂದರೆ ಇಲ್ಲಿ ಈ ಶಾಸನಗಳು ಇಲ್ಲಿದ್ದಾವೆ, ಇಲ್ಲಿ ಎರಡು ಶಾಸನಗಳಿದ್ದಾವೆ.
ಹಾಂ ಹಾಂ ಅದರಲ್ಲಿ ಏನಿದೆ ಅಂತ ಇದೆ. ಅದು ಎರಡು ಹಳ್ಳಿಗಳ ಸುತ್ತಲಿನ ಎರಡು ಹಳ್ಳಿಗಳ ಆದಾಯ ಪೂಜೆ ಹಾಗೂ ದೇವಸ್ಥಾನದ ಕಾರ್ಯಕ್ಕೆ ಮೀಸಲಾಗಿತ್ತು. ಅಲ್ಲಿಂದ ಬರೋ ಓಕೆ.
ದತ್ತಿ ಕೊಟ್ಟಿದ್ದು.
ಈ ಶಾಸನಗಳಲ್ಲಿ ಗೋಪುರ, ಉಯ್ಯಾಲೆ ಹಾಗೂ ಸ್ವತಃ ಶಿಲಾಫಲಕ ನಿರ್ಮಾಣವನ್ನು ಜಡೆಯ ರಾಮೋಜನೆಂಬ ಶಿಲಾ ಕಲ್ಲು ಕುಟಿಗನು ಮಾಡಿದನೆಂದು ಹೇಳಲಾಗಿದೆ. ಕೆತ್ತದವನ ಹೆಸರು ಕೂಡ ಇದೆ ನೋಡಿ. ಅವರು ಅದೊಂದು ಇಮ್ಯಾಜಿನರಿ ಫೋಟೋ ಕೂಡ ಹಾಕಿದ್ದಾರೆ, ಯಾರು ಜಡೆಯ ರಾಮೋಜ ಅನ್ನೋರದ್ದೊಂದು. ಅಂದರೆ ಈ ಶಾಸನ ಕೆತ್ತದವರು, ಈ ಕಲ್ಲಿನ ಶಾಸನ ಕೆತ್ತವರು.
ಅಂದ್ರೆ ನಮಗೇನು ಗೊತ್ತಿಲ್ಲ ಅದು ರಾಮೋಜಿನ ಹೆಸರು ನನಗೆ ಗೊತ್ತಿಲ್ಲ, ಅದು ಇವರು ಯಾರಿಗೆ ಹೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ, ನಮಗೆಲ್ಲ ಸ್ಪಷ್ಟವಾಗಿಲ್ಲ ಅದು.
ಸರ್ಕಾರ ಹುಡುಕಾಕ್ಬಿಟ್ಟಿದೆ ನೋಡಿ.
ಇಲ್ಲಿ ವಿಜಯನಗರ ಕಾಲದ ಶಾಸನಗಳಿವು.
ಹಾಂ
ಇದು ಸಿದ್ಧನಾಥ ದೇವಸ್ಥಾನ ಅಥವಾ ನಾವು ಸಂಪಿಗೆ ದೇಶ ಅಂತ ಕರಿತೀವಿ, ಸಂಸ್ಕೃತದಲ್ಲಿ ಚಂಪಕನಾಥ ಅಂತ ಕರೀತಾರೆ.
ಹ್ಞೂ ಹ್ಞೂ
ಅದು ಶಾಸನ ಇದು. ಇವೆರಡು ಶಾಸನಗಳು ಒಂದೇನೆ, ಏನು ಭಾಳ ವ್ಯತ್ಯಾಸ ಇಲ್ಲ ಅವು.
ಹ್ಞೂ
ಅವರು ಬುಕ್ಕರಾಯರು ಶಾಸನ ಹಾಕ್ತಾನೆ, ಹಳ್ಳಿಗಳನ್ನ ದತ್ತಿ ಕೊಡ್ತಾನೆ, ದೇವಸ್ಥಾನ ಅದ ಪೂಜೆಗಳಿಗೋಸ್ಕರ.
ಹ್ಞೂ ಹ್ಞೂ ಹೌದೇ ನೋಡಿ, ಇಲ್ಲಿ ಇದೆ. ಅದು ಹಳೆಗನ್ನಡ ಸ್ನೇಹಿತರೆ, ಇದು ಸುಮಾರು ವರ್ಷಗಳ ಹಿಂದಿಂದು.
ವಿಜಯನಗರ ಕಾಲದ್ದು
ನನಗೆ ಓದಕ್ಕಾಗ್ತಿರೋದು ಅಂದರೆ ಫಸ್ಟ್ ಲೈನ್, ಗುರುಭ್ಯೋ ನಮಃ ಸಿದ್ಧನಾಯಕ ಶರಣು ಸಿದ್ಧನಾಥ ಶರಣು
ಸಿದ್ಧನಾಥ ನಮಸ್ತುಂಬ್ಯಂ.
ನಮಸ್ತುಂಭ್ಯಂ, ಈ ಥರ ಕಂಟಿನ್ಯೂ.
ಆಗ ಚಂದ್ರ ಅದೆಲ್ಲ ವರ್ಣನೆ ಎಲ್ಲ ಇರ್ತವೆ, ಅದೇ ಡೇಟು ಎಲ್ಲ ಇದ್ದಾವೆ.
ಹಾಂ ಹ್ಞೂ ಓಕೆ. ಇದು ಕೂಡ ಇನ್ನೊಂದು ಶಾಸನನೇ.
ಇದು ನೋಡಿ ಹೇಳಿದ್ರೆ ಶೈವ ಆಗಿಂದ ಇಲ್ಲಿ ಶೈವ ಸಿಂಬಲ್ ಅಷ್ಟೇ ಇದೆ, ಅಲ್ಲಿ ಎರಡು ಐತೆ.
ಹೌದು, ಇಲ್ಲಿ ಕೂಡ ಅಷ್ಟೇ ಶೈವ ನೋಡಿ, ಶಿವಲಿಂಗ, ಇಲ್ಲಿ ಗೋವು ಎಲ್ಲ ಇದೆ. ಯಾವುದೋ ಶಾಸನ ಮುರಿದು ಹೋಗಿದೆ ನೋಡಿ ಇದು.
ಇದು ದೇವಸ್ಥಾನದ ವಿಶೇಷ ಏನಂದ್ರೆ ನೀವು ಒಳಗೋದ್ರೆ AC ಹೋದಂಗೆ ಆಗುತ್ತೆ.
ತಂಪು.
ಬೇರೆ ಎಂಥ ಬೇಸಿಗೆಲ್ಲಾದ್ರೂ ಪೂರ್ತಿ ತಂಪಿರುತ್ತೆ, ಅಷ್ಟು ಪ್ರಶಾಂತವಾಗಿರುತ್ತೆ.
ಹ್ಞೂ ಹ್ಞೂ ಓಕೆ.
ಮತ್ತು ಇಲ್ಲಿ ಈ ದೇವಸ್ಥಾನದಲ್ಲಿ, ನಮ್ಮ ದೇವಸ್ಥಾನದಲ್ಲಿ ಸಂಪಿಗೆದೇಶ್ವರ, ಇಡಂಬಿ ಎಲ್ಲ ಕಡೆಗೂ ಒಂದು ಕಾಲಭೈರವನ ವಿಗ್ರಹಗಳಿರ್ತವೆ.
ಹ್ಞೂ
ಅಂತ ಹೇಳಿದ್ನಲ್ಲ, ಶೈವನ ಉಗ್ರಾಧಕರೆಲ್ಲ ಇರ್ತಿದ್ರು.
ಹ್ಞೂ
ಇಲ್ಲಿ ವೀರಭದ್ರಂದು ಇದೆ, ದಕ್ಷ ತಲೆ ಕಡಿತಾರಲ್ಲ, ಒಂದು ಕಡೆಗೆ ತಲೆ ಕಡ್ದಿರುತ್ತೆ, ಕೆಳಗೆ ನಾಯಿ ಇರುತ್ತೆ, ರಕ್ತ ರಕ್ತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕಡೆ ಟಗರು ತಲೆ ಇಟ್ಟಿರೋದಿರುತ್ತೆ.
ಹ್ಞೂ
ವೀರಭದ್ರನ ಒಂಥರ ಇರುತ್ತೆ, ಇವನು ಕಾಳಭೈರವನ ಸ್ವಲ್ಪ ವ್ಯತ್ಯಾಸಗಳಿರ್ತವೆ. ಇನ್ನೊಂದು ಸ್ವಲ್ಪ ಬಟ್ಟೆ ಇರುತ್ತೆ, ಅವರು ಕಾಳಭೈರವ ಪೂರ್ತಿ ನಗ್ನ ಆಗಿರ್ತಾನೆ, ಸಣ್ಣ ಪುಟ್ಟ ವ್ಯತ್ಯಾಸ ಇರ್ತವೆ.
ಹ್ಞೂ ಹ್ಞೂ ಓಕೆ. ಅರ್ಚಕರು ನಂಬರ್ ಹಾಕಿದ್ದಾರೆ, ಯಾರನ್ನ ಮುಂದರು ದಯವಿಟ್ಟು ಫೋನ್ ಮಾಡೋರು ಕರ್ಕೊಂಡು ಪೂಜೆ ಮಾಡಿಸ್ಕೊಳ್ಳಿ. Yes, nice.
ಇದು ಸಂಪಿಗೆ ಸಿದ್ದೇಶ್ವರ ಯಾಕೆ ಅಂತ ಕರೀತಾರೆ ಅಂದರೆ, ಇಲ್ಲಿ ಸಂಪಿಗೆ ಮರಗಳಿದಾವೆ, ಅಲ್ಲಿದೆ ಮತ್ತು ಇಲ್ಲೆಲ್ಲ ಇದ್ದಾವೆ.
ಹಾಂ, ಹೌದು ಹೌದಲ್ಲ, ಸಂಪಿಗೆ ಮರಗಳಿದೆ. ಹಾಂ,
ಅದಕ್ಕೋಸ್ಕರ ಸಂಪಿಗೆ ಸಿದ್ದೇಶ್ವರ ಅಂತ ಕರೆಯೋದು.
ಅಂದರೆ ಹಳೇದು ಮರಗಳವೆಲ್ಲ ನೋಡಿ.
ಹಳೆ ಮರಗಳೇ ನೂರಾರು ವರ್ಷಗಳಿಂದ ಇದ್ದಾವೆ.
ಓಕೆ ಓಕೆ
ಮತ್ತು ಅವು ಹೂವು ಅರಳಿದಾಗ ಭಾಳಷ್ಟು ಸ್ಮೆಲ್ ವಾಸನೆ ಬರುತ್ತೆ, ಬೆಟ್ಟದ ಸಂಪಿಗೆ ಅಂತ.
ಓಕೆ. ಹ್ಞೂ. ಒಟ್ಟು ಸ್ನೇಹಿತರೆ, ಇದು ನಮ್ಮ ಸಂಪಿಗೆ ಸಿದ್ದೇಶ್ವರ ಗುಡಿ. ಬಹಳ ಮುಖ್ಯವಾಗಿ ಇದರ ವಿಚಾರ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನಮ್ಮ ದುರ್ಗದ ಪಾಳೆಗಾರರು, ಅದು ಮದಕರಿ ನಾಯಕರಿರಲಿ, ಬಿಚ್ಚುಗತ್ತಿ ಭರಮಣ್ಣ ನಾಯಕರಿರಲಿ, ಮತಿ ತಿಮ್ಮಣ್ಣ ನಾಯಕರಿರಲಿ, ಆ ವಂಶದ ಪಾಳೆಗಾರರು ಪಟ್ಟಕ್ಕೆ ಬರಬೇಕಾದ್ರೆ ಅವರ ಪಟ್ಟಾಭಿಷೇಕ ನಡೀತಾ ಇದ್ದಂಥ ಸ್ಥಳ ಇದು ಅನ್ನೋದು ಇದರ ಒಂದು ಬಹಳ ಐತಿಹಾಸಿಕವಾದಂಥ ದಾಖಲೆ ಮತ್ತು ಮಹತ್ವ. ಆ ಕಾರಣಕ್ಕೆ ಇದು ಬಹಳ ಒಳ್ಳೆಯ ಒಂದು ಇತಿಹಾಸಕ್ಕೆ ಪೂರಕವಾದಂಥ ಒಂದು ದೇವಸ್ಥಾನ. ಸ್ನೇಹಿತರೆ, ನೀವು ನೋಡ್ತಾ ಇರೋದು ಹಿಡಿಂಬೇಶ್ವರ ದೇವಸ್ಥಾನದ ಒಂದು ಕೆಳಭಾಗದಲ್ಲಿ ಇದೀವಿ ನಾವೀಗ. ನೋಡಿ, ಇಲ್ಲೊಂದು ವಿಶೇಷವಾದ ಒಂದು ಕಲ್ಲಿದೆ. ಈ ಕಲ್ಲಿನ ಬಗ್ಗೆ ನಮ್ಮ ಸರ್ ಒಂದು ಅದ್ಭುತವಾದ ಒಂದು ಕಥೆ ಹೇಳಕ್ಕೆ ಬಂದಿದ್ದಾರೆ. ಏನ್ ಸರ್ ಈ ಕಲ್ಲಿನ ವಿಶೇಷ? ಇಷ್ಟೆಲ್ಲ ಕಲ್ಲಿದೆ, ಇದೇ ಕಲ್ಲು ಯಾಕೆ?
ಇದು ಅದಕ್ಕೆ ಕರ್ಕೊಂಬಂದಿದ್ದು ನಿಮ್ಮನ್ನು.
ಹಾಂ,
ಇದನ್ನು ಮೆನ್ಹಿರ್ ಅಂತ ಕರಿತೀವಿ.
ಮೆನ್ಹಿರ್.
ಮೆನ್ನೀರ್ ಅಂತ ಅಂದರೆ ಶಿಲಾಯುಧ ಕಾಲದಲ್ಲಿ ಸಮಾಧಿ ಮಾಡಿದ ಮೇಲೆ ಅದ್ರ ಮೇಲೆ ನಿಲ್ಲಿಸ್ತಾ ಇದ್ರು ಸಮಾಧಿಗಳ ಮೇಲೆ ಕಲ್ಲುಗಳನ್ನ.
ಹಾಂ ಹಾಂ
ಭಾಳಷ್ಟು ಕಡೆ ಇದೆ, ಭಾಳಷ್ಟು ಪ್ಯಾಟರ್ನ್ಸ್ ಇದ್ದಾವೆ.
ಹ್ಞೂ
ಅದರಲ್ಲಿ ಈ ಕಲ್ಲಿಂದ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಬರೀ ಇದಷ್ಟೇ ಸ್ಮಾರಕ ಥರ ಅಷ್ಟೇ ಅಲ್ಲ.
ಹಾಂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಚಿತ್ರ ಇದೆ ಪೂರ್ತಿ ಕತ್ತಿ ಥರ, ಮಧ್ಯ ಮಧ್ಯೆ ಗೆರೆ ಇದೆ.
ಏನೋ ಲೈನ್ ಇದೆ. ಹಾಂ, ಹೌದು ಹೌದು,
ಮತ್ತು ಕಪ್ ಮಾರ್ಕ್ಸ್ ಅಂತ ಕ್ಯೂಪಿಲ್ಸ್ ಕಪ್ ಮಾರ್ಕ್ಸ್ ಅನ್ನಲ್ಲ, ಇದೆಲ್ಲ ಪೂರ್ತಿ ಎಲ್ಲ ಇದೆ ಪೂರ್ತಿ.
ಇಲ್ಲಿ ಇಲ್ಲಿದೆ, ಇಲ್ಲಿದೆ ನೋಡಿ, ಇಲ್ಲೆಲ್ಲ ಇದೆ, ಇಲ್ಲೆಲ್ಲ ಇದೆ.
ಹಾಂ, ಇದು ಹಂಗಾಗಿ ಭಾಳಷ್ಟು ವಿಚಾರನೇ ಒಂದೇ ಕಲ್ಲಲ್ಲಿ ಹೇಳ್ಬೋದು. ಒಂದೇ ಕಲ್ಲೇ ಹತ್ತಾರು ಕಥೆಗಳು ಹೇಳುತ್ತೆ.
ಓಕೆ, ಏನು ಹೇಳ್ತಿದೆ? Means what is the story?
ಅದೇ ಅದು ಪ್ರೀಹಿಸ್ಟಾರಿಕಿಂದ ಹಿಡಿದು ಈ ಕಾಲದೊಳಗೂ ಈ ಕಲ್ಲು ಎಲ್ಲ ಇತಿಹಾಸನೂ ಒಳಗೊಂಡಿದೆ.
ಹ್ಞೂ ಹ್ಞೂ ಹ್ಞೂ
ಸಮಾಧಿ ಆಗಿರ್ಬೋದು, ಅಲ್ಲಿ ಬರ್ತಕ್ಕಂಥ ಈ ಕ್ಯೂಪಿಲ್ಸ್ ಆಗಿರ್ಬೋದು, ಈ ಕತ್ತಿ, ಅದೆಲ್ಲ ಭಾಳಷ್ಟು ವಿಚಾರಗಳು ಇದಾವೆ ಅದರಲ್ಲಿ.
ಹ್ಞೂ ಹ್ಞೂ ಓಕೆ.
ಅಂದರೆ ಸಾವಿರಾರು ವರ್ಷಗಳಿಂದನೂ ಬೇರೆ ಬೇರೆ ಸಂದರ್ಭದಲ್ಲಿ ಇದೇ ಕಲ್ಲನ್ನ ಬೇರೆ ಬೇರೆಯವರು ಬೇರೆ ಬೇರೆ ಉದ್ದೇಶಗಳಿಗೆ ಬಳಸ್ಕೊಂಡಿದ್ದಾರೆ.
ಹ್ಞೂ ಓಕೆ.
ಈಗ ಅದೆಲ್ಲ ರಸ್ತೆಯಲ್ಲಿ ಬಿದ್ದಿತ್ತು. ನೂರಾರು ವರ್ಷಗಳ ಕಾಲದಲ್ಲಿ ಯಾರಿಗೂ ಕಣ್ಣಿಗೂ ಬಿದ್ದಿದ್ದಿಲ್ಲ.
ಹಾಂ, ಇಲ್ಲೇ ಬಿದ್ದಿತ್ತು, ಇದೇ ರೋಡಲ್ಲಿ.
ಇದೇ ಜಾಗದಲ್ಲಿದ್ದರೂ ಕೂಡ. ಹಾಂ, ಇಲ್ಲಿ ಇದೇ ರೋಡಲ್ಲೇ ಬಿದ್ದಿತ್ತು, ಯಾರಿಗೂ ಗೊತ್ತಿದ್ದಿಲ್ಲ.
ಹಾಂ,
ನಮಗೆ ಸುಮಾರು ಒಂದು 15-20 ವರ್ಷದ ಕೆಳಗೆ ಆಕಸ್ಮಿಕವಾಗಿ ಸಿಕ್ತು.
ಹ್ಞೂ, ನೀವೇ ನೋಡಿದ್ರಿ?
ಹಾಗೆ ಇನ್ನೊಬ್ಬರು ತೋರಿಸಿದ್ರು.
ಹಾಂ
ನಾವು ಬಂದು ಅವರ ಇಲಾಖೆಯವರ ಒಂದು ಸಹಕಾರದಿಂದ ತೆಗೆದು ಪಕ್ಕದಲ್ಲಿಟ್ಟು ಒಂದು ಸಂರಕ್ಷಣೆ ಮಾಡಿದ್ವಿ.
ಹಾಂ ಓಕೆ. ಅಂದರೆ ಇದು ಆದಿಮಾನವರ ಸಮಾಧಿಗಳ ಮೇಲೆ ಇರ್ತದೆ ಕಲ್ಲಿದು.
ಅದು ಇನ್ನೊಂದು ದುರ್ಗದ ಪರಿಸರ ಇದಕ್ಕಿಂತ ದೊಡ್ಡ ಕಲ್ಲುಗಳೆಲ್ಲ ಇದ್ವು.
ಹಾಂ
ಇತ್ತೀಚೆಗೆ ನಗರೀಕರಣ ಆಗ್ಬೇಕಾದ್ರೆ ಅವೆಲ್ಲ ಬಿದ್ದು ಎಲ್ಲ ಒಡೆದೋಗಿದ್ದಾವೆ, ನಮಗೆ ಉಳ್ಸ್ಕೊಳಕ್ಕಾಗಲಿಲ್ಲ.
ಹಾಂ ಹಾಂ ಹ್ಞೂ
ನಾವು ಬರೋ ಮೆನ್ನೀರ್ ಅಂತ ಅಷ್ಟೇ ಅಲ್ಲ, ಅದೇ ಹೇಳಿದ್ನಲ್ಲ, ಭಾಳಷ್ಟು ವಿಚಾರಗಳೆಲ್ಲ ಇದೆ. ಕತ್ತಿ ಇದೆ, ಉಬ್ಬು ಶಿಲ್ಪಗಳೇ ಕೊರೆದು ಮಾಡಿರ್ತಕ್ಕಂಥ ಚಿತ್ರಗಳೆಲ್ಲ ಇದ್ದಾವೆ.
ಹೌದು. ಹಾಂ ಹಾಂ,
ಮತ್ತು ಕಲ್ಲಿನ ಒಂದು ಶೇಪು, ಹೌದು, ಆ ರೀತಿ ಎಲ್ಲ
ಶೇಪೇ ಬೇರೆ ಇದೆ. ಮತ್ತು ಇದೊಂದು ಪಕ್ಕ ಚಪ್ಪಡಿ ಕಟ್ ಮಾಡ್ಕೊಂಡಿದ್ದಾರೆ ಅವರು. ಓಕೆ, ಸೊ ಅಂದರೆ ಇದು ಸುಮಾರು ಒಂದು 3-4 ಸಾವಿರ ವರ್ಷದ ಕತೆ ಹೇಳ್ತಾ ಇದೆ,
ಸಾವಿರ ವರ್ಷದ ಇದೆ. ಎಷ್ಟೇ ವರ್ಷ ಅಂತಲ್ಲ, ಒಟ್ಟು ಸಾವಿರ ವರ್ಷದ ಇದೆ.
ಆದರೆ ಇದನ್ನೇನು ಆ ಥರ ಮೇಲ್ಗಡೆ ರೂಫ್ ಥರ ಇರ್ತಾ ಇದ್ರಾ?
ರೋಸ್ತಾರಲ್ಲ, ಮುಂಚೆ ಒಂದು ಕಡೆ ನಿಲ್ಲಿಸೋರು ಅಷ್ಟೇ.
ಸಿಗ್ನಲ್ ಒಂದು ಕಡೆ. ಓಕೆ, Nice, super.
ಹ್ಞೂ. ಕೆಲವು ಕಡೆ ಕಲ್ಲಿನ ಸಮಾಧಿಗೆ ಸುತ್ತ ಕಲ್ಲುಗಳು ನಿಲ್ಸಿರ್ತಾರೆ.
ನಮ್ಮ ಹಿರೇಬೆಣಕಲ್ ಇದೆಯಲ್ಲ,
ಹಾಂ ಹಾಂ, ಕಲ್ಲುಗಳು ದುಂಡು ಮಾಡಿರ್ತಾರೆ ಅಥವಾ ಚೌಕದಲ್ಲಿ ಮಾಡಿರ್ತಾರೆ.
ಹೌದು.
ಕೆಲವು ನೆಲದಲ್ಲಿ ಚೇಂಬರಿಗೆ ಕಫಿನ್ಸ್ ಮಾಡ್ತಾರಲ್ಲ, ಆ ಥರ ಮಾಡಿರ್ತಾರೆ.
ಹ್ಞೂ ಹ್ಞೂ ಶವಪೆಟ್ಟಿಗೆ ಥರ.
ಹ್ಞೂ ಹ್ಞೂ
ಒಟ್ಟು ಸರ್, ಒಂದು ನನಗೆ ಹೇಳೋ ಸರ್, ನಾನು ಹಿರೇಬೆಣಕಲೆಲ್ಲ ನೋಡ್ಕೊಂಬಂದ್ಮೇಲೆ ಆಶ್ಚರ್ಯ ಆಗೋದು, ನಮ್ಮ ಹಿರಿಯರು ಸಾವನ್ನ ಒಬ್ಬ ಹಿರಿಯ ಯಾರೋ ಸತ್ರೆ, ಮನೆ ಯಾರೋ ಒಬ್ಬ ಮನುಷ್ಯ ಸತ್ರೆ, ಆ ಸಾವು ಹೇಗೆ ಅವ್ರ ಸಂಸ್ಕಾರ ಮಾಡೋದು ಒಂದು ದೊಡ್ಡ ಸಂಸ್ಕೃತಿ ನೋಡಿ ಅವ್ರದ್ದು.
ಹ್ಞೂ ಹೌದು ಹೌದು.
ಸಂಸ್ಕಾರ ಮಾಡೋದೇ ಒಂದು ಸಂಸ್ಕೃತಿ ಅವರು.
ಹ್ಞೂ ಹ್ಞೂ.
Sir thank you, thank you, thank you. ಬಿಜಾಪುರದವರಾ? ಹೌದು ಸರ್, ಓಕೆ, thank you.
ಕರ್ನಾಟಕದ ಇತಿಹಾಸದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.